ಸೂರಜ್ ರೇವಣ್ಣ ಅವರ ಪ್ರಕರಣ ಒಂದು ಕಡೆ ಆದರೆ ಮತ್ತೆ ಮುನ್ನೆಲೆಗೆ ಬಂದಿರುವಂತಹ ಸಾಕಷ್ಟು ಈಗ prajwal revanna ಅವರದ್ದು ಪ್ರಕರಣ ನೋಡಿರ್ಬೋದು ನೀವು. ಸೊ ಸರ್, 2 ವರ್ಷಗಳ ಹಿಂದೆ ಆಗಿದ್ದಂತಹ ಘಟನೆಯನ್ನ ಸಾಕ್ಷ್ಯನಾಶ ಮಾಡುವಂತಹ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಸೊ ವಿಡಿಯೋಗಳು ಇದೆ, prajwal revanna ಅವರ ಮುಖ ಅಲ್ಲಿ ಎಲ್ಲೂ ಕೂಡ ಕರೆಕ್ಟಾಗಿ ಕಾಣಿಸಿಲ್ಲ. ಸೊ ಇದು ಯಾವ ರೀತಿ ತಿರುವನ್ನು ಪಡ್ಕೊಳ್ಬೋದು ಅಂತ?
ಈಗ prajwal revanna ಅವ್ರ ವಿಷಯಕ್ಕೆ ಬಂದರೆ ಅವ್ರ ಮೇಲೆ ಸುಮಾರು ಜನ ಸಂತ್ರಸ್ತೆಯರು ಪ್ರಕರಣ ದಾಖಲು ಮಾಡಿದ್ದಾರೆ. ಅದು ಈಗ ಆಲ್ರೆಡಿ ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ. prajwal revanna ಅವ್ರನ್ನ ಪೊಲೀಸರು, ತನಿಖಾಧಿಕಾರಿಗಳು ತಮ್ಮ ಇದಕ್ಕೆ ತೊಗೊಂಡು, ಕಸ್ಟಡಿಗೆ ತೊಗೊಂಡು ಅವ್ರಿಗೆಲ್ಲ ಕೆಲವೊಂದು ಏನು ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕು, ಏನು ಯಾವ ರೀತಿ ಆ ಪ್ರೊಸೀಜರ್ ಪ್ರಕಾರ ಏನು ಮಾಡಬೇಕು ಅದು ಮಾಡ್ತಾ ಇದ್ದಾರೆ. ಅದು ಫೈನಲ್ಲಾಗಿ ಅವೆಲ್ಲ ವರದಿ ಬಂದ ನಂತರ, ಎಲ್ಲ ವರದಿನ ಬಂದ ನಂತರ ಏನಾಗುತ್ತೆ ನೋಡೋಕೆ. ಪೊಲೀಸರು ಏನು ಇದು ಚಾರ್ಜ್ ಶೀಟ್ ಹಾಕ್ತಾರೋ, ಏನು ಬಿ ರಿಪೋರ್ಟ್ ಹಾಕ್ತಾರೋ, ಏನು ಸುಳ್ಳು ಪ್ರಕರಣ ಅಂತ ಹಾಕ್ತಾರೋ, ಏನು ಇದು ಚಾರ್ಜ್ ಶೀಟ್ ಹಾಕ್ತಾರೋ ಗೊತ್ತಾಗಲ್ಲ. ಅದು ಅಲ್ಲಿ ಅಂತಿಮವಾಗಿ ಬಂದಂಥ ವರದಿ ಮೇಲೆ ಪೊಲೀಸರು ಕ್ರಮ ಕೈಗೊಳ್ತಾರೆ. ಅದು
ಓಕೆ ಸರ್, ಒಂದು ವೇಳೆ prajwal revanna ತಪ್ಪಿತಸ್ಥ ಆರೋಪಿ ಅಂತಾನೆ ಸಾಬೀತಾದ್ರೆ ಸೊ ಅವರಿಗೆ ಎಷ್ಟು ವರ್ಷಗಳ ಕಾಲ ಜೈಲುವಾಸ ಅನುಭವಿಸ್ಬೋದು ಸರ್? ಅವ್ರಿಗೆ ಏನ್ ಫೇಸ್ ಮಾಡ್ಬೋದು?
ನೋಡಿ, prajwal revanna ಮೇಲೆ ಆಗ್ತಕ್ಕಂಥದ್ದು 376, ಅವ್ರ ಮೇಲೆ 376 ಇರೋದ್ರಿಂದ ಅದು ಅವರಿಗೆ ಲೈಫ್ ಇಂಪ್ರಿಸ್ಮೆಂಟು ವಿತ್ ಫೈನ್ ಆಗ್ಬೋದು. ನಾಳೆ ನ್ಯಾಯಾಲಯದಲ್ಲಿ ಅವ್ರ ಮೇಲೆ ಮಾಡ್ತಕ್ಕಂಥ ಆರೋಪ ಪ್ರೂವ್ ಆದರೆ ಅವರಿಗೆ ಜೀವಾವಧಿ ಶಿಕ್ಷೆನೂ ಆಗ್ಬೋದು ವಿತ್ ಫೈನ್.
ಸರ್, ಈಗ ಪೆನ್ಡ್ರೈವ್ ಕೇಸ್ನಲ್ಲಿ prajwal revanna ಅವರು ಸಿಗಾಕೊಂಡಿರೋದು ಸುಮಾರು 2000ಕ್ಕೂ ಅಧಿಕ ವಿಡಿಯೋಗಳು ಸಿಕ್ಕಿವೆ ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ಸೊ ಈಗ prajwal revanna ಅವರ ಈ ಒಂದು ವಿಡಿಯೋಗಳು ಸಾಕ್ಷಿನಾಶ ಮಾಡುವಂತಹ ಚಾನ್ಸಸ್ಗಳು ಜಾಸ್ತಿ, ರಾಜಕೀಯ ಪ್ರಭಾವಿ ವ್ಯಕ್ತಿಗಳಾಗಿರೋದ್ರಿಂದ. ಸೊ ಸಾಕ್ಷಿನಾಶ ಆಗತ್ತೆ ಅನ್ನುವಂತಹ, ಯಾಕಂತ ಹೇಳಿದ್ರೆ ಜನರು ಹಾಗೆ ಅನ್ಕೊಳ್ತಾರೆ, ಎಲ್ಲೂ ಕೂಡ ವಿಡಿಯೋಗಳನ್ನ ಯಾರು ಕೂಡ ಎದುರು ಬಂದು ನನಗೆ ಈ ರೀತಿ ಆಗಿದೆ ಅಂತ ಹೇಳಿ ಯಾವ ಮಹಿಳೆ ಕೂಡ ಹೇಳೋದಕ್ಕೆ ಮುಂದಾಗೋದಿಲ್ಲ, ಕಂಪ್ಲೇಂಟ್ ಕೊಡೋದಕ್ಕೆ ಜೀವ ಬೆದರಿಕೆಗೆ ಅಥವಾ ನಮ್ಮ ಮರ್ಯಾದೆಯಲ್ಲಿ ಹೋಗ್ಬಿಡುತ್ತೋ ಅಂತ ಯಾರು ಕೂಡ ಹೇಳ್ಕೊಳ್ಳೋಕೆ ಮುಂದಾಗೋದಿಲ್ಲ. ಸೊ ಇದು ಹೇಗೆ ಸಾಲ್ವ್ ಮಾಡ್ಬೋದು ಅಥವಾ ಸಾಕ್ಷಿನಾಶ ಮಾಡಿದ್ರೆ ಏನ್ ಮಾಡೋದು ಅಂತ ಮುಂದೆ?
ನೋಡಿ, ಈಗ ಸಾಕ್ಷಿ ನಾಶ ಮಾಡೋದ್ರ ಬಗ್ಗೆ ಆಲ್ರೆಡಿ prajwal revanna ಅವರು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರೋದ್ರಿಂದ, ನ್ಯಾಯಾಂಗ ಬಂಧನದಲ್ಲಿ ಇರೋದ್ರಿಂದ ಆ ಪ್ರಮೇಯನೇ ಉದ್ಭವ ಆಗಲ್ಲ. ಆದರೆ ಯಾವುದೇ ಪ್ರಕರಣ ದಾಖಲಾಗಬೇಕಾದ್ರೆ ಯಾರು ನೊಂದಂಥ ವ್ಯಕ್ತಿ, ವಿಕ್ಟಿಮ್ಸ್ ಯಾರು ಇರ್ತಾರಲ್ಲ ಅವರೇ ಬಂದು ಕಂಪ್ಲೇಂಟ್ ಕೊಡಬೇಕು. ವಿಡಿಯೋ ಇದೆ, ಅದು ಇದೆ ಅಂತ ಅದು ಸುಮ್ಮನೆ ಇದೆ ಅಂತ ಹೇಳೋಕ್ಕಾಗಲ್ಲ. ಅವರೇ ನೇರವಾಗಿ ಬಂದು ಅವರು ತಮ್ಮ ಒಂದು ದೂರನ್ನು ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಬೇಕು. ಅದಕ್ಕೆ ಅವ್ರಿಗೆ ಸಂಬಂಧಪಟ್ಟಂಗೆ ಏನಿದೆಯಲ್ಲ ಅದೆಲ್ಲ ಸಂಬಂಧಪಟ್ಟ ಪ್ರತಿಯೊಂದೂ ಮಾಹಿತಿ ಕೊಟ್ಟು ಪ್ರಕರಣ ದಾಖಲು ಮಾಡಿದರೆ ಮಾತ್ರ ಇದು ಆಗ್ಬೋದು. ವಿಡಿಯೋದ ಮೇಲೆ ಇದು ಮಾಡೋಕ್ಕಾಗಲ್ಲ
ಅಂತ ಕಾಣಿಸ್ತಾ ಇದೆ. ಬಟ್ prajwal revanna ಅವರು ಎಲ್ಲೂ ಕೂಡ ಅವರೇ ಇದು ಅಂತ ಹೇಳುವ ಮಟ್ಟಿನಲ್ಲಿ ಯಾವ ವಿಡಿಯೋಗಳು ಕೂಡ ಸಿಕ್ಕಿಲ್ಲ. ಸೊ ಇದು ಸುಳ್ಳು ಅಂತ ಹೇಳಿ ಸಾಬೀತಾಗ್ಬೋದಲ್ವಾ? ಸೊ ಇದರಲ್ಲಿ ಅವ್ರಿಗೂ ಕೂಡ ಪ್ಲಸ್ ಇದೆ ಅಲ್ವಾ, ಹೇಗೆ?
ನೋಡಿ, ಅವು ವಿಡಿಯೋ ನಾನು ಯಾವುದು ನೋಡಿಲ್ಲ. ಬಟ್ ಏನಂದರೆ ಅದು ಅವ್ರದ್ದೇ ಇದೇನೋ ಇಲ್ಲೋ, ಅವರೇ ಹೌದೋ ಅಲ್ಲೋ ಅನ್ನೋದು ಅದು ಪ್ರತಿಯೊಂದೂ ನಾಳೆ ಒಂದು ನಮ್ಮ ಟೆಕ್ನಿಕಲ್ ಇದ್ರ ಪ್ರಕಾರ ಅವ್ರು ಇದ್ದಾರೋ ಇಲ್ಲ ಅನ್ನೋದನ್ನು ಪ್ರೂವ್ ಆಗಬೇಕು. ಅದು ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ.
ಓಕೆ ಸರ್, ಇನ್ನು ಸೂರಜ್ ರೇವಣ್ಣ ಅವರ ವಿಚಾರಕ್ಕೆ ಬರುವುದಾದ್ರೆ ಮತ್ತೆ ಸೊ ಅವರು ಸರ್ ಈ ಹಿಂದೆ ಕೂಡ ಕಳೆದ ಒಂದು ವರ್ಷದ ಹಿಂದೆ ಡಿವೋರ್ಸ್ ಅನ್ನ ಕೂಡ ಅವರ ಪತ್ನಿಗೆ ಕೊಟ್ಟಿರ್ತಾರೆ. ಎಲ್ಲೋ ಒಂದು ಕಡೆ ಈಗ ಈ ವಿಚಾರ ಮುನ್ನೆಲೆಗೆ ಬಂದಿರುವಂಥದ್ದು ಇದೇ ಒಂದು ವಿಚಾರಕ್ಕೆ ಅವರಿಬ್ಬರು ಡಿವೋರ್ಸ್ ಆಗಿದೆ ಅಂತ ಸರ್, ಇದ್ರ ಬಗ್ಗೆ ಏನಾದ್ರು ಗೊತ್ತಿದೆಯಾ ನಿಮಗೆ?
ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ.
ಸೊ ಸರ್, ಈಗ ನೆಕ್ಸ್ಟ್ ಈ ಒಂದು ಕೇಸ್ನಲ್ಲಿ ಏನು ನೆಕ್ಸ್ಟ್ ಪ್ರೊಸೀಜರ್ ಆಗ್ಬೋದು, ಹೇಗೆ ಅಂತ ಇನ್ ನೆಕ್ಸ್ಟ್?
ನೋಡಿ, ಸೂರಜ್ ರೇವಣ್ಣ ಅವ್ರದ್ದು ಆಲ್ರೆಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ರಿಂದ ಅವ್ರ ವಕೀಲರು ಜಾಮೀನು ಹಾಕ್ತಾರೆ. ನಾಳೆ ನ್ಯಾಯಾಲಯ ಜಾಮೀನು ಕೊಡಬೇಕು ಬೇಡೋ ಅಂಥೇಳಿ ವಿಚಾರ ಮಾಡಿ ನಿರ್ಧಾರ ತಗೊಳುತ್ತೆ.
ಓಕೆ ಸರ್, ಅಂದರೆ ಈಗ ಬಂದಿರುವಂಥ ಮಾಹಿತಿ ಏನಂತ ಹೇಳಿದರೆ, ಅವರ ಪತ್ನಿ ಜೊತೆ ಆಗಿರುವಂತಹ ವಿಚ್ಛೇದನಕ್ಕೆ ಸೂರಜ್ ರೇವಣ್ಣ ಅವರ ಅಸಹಜ ಏನು ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ, ಅದೇ ಕಾರಣ ಅನ್ನೋದು. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಅದ್ರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, ನಾನು ಅದ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ.